ಪಾಠ 2 adhyapaka our vidhyarathi. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪಾಠ 2 adhyapaka ಮತ್ತು vidhyarathi, 7ನೇ ತರಗತಿ ಹಿಂದಿ. ಹಾಗಾದರೆ ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. vidhyarathi: ನಮಸ್ತೆ ಗುರೂಜಿ. ನೋಡಿ, ಇಲ್ಲಿ vidhyarathi ಹೇಳ್ತಾನೆ ಏನಂತ, ನಮಸ್ತೆ ಗುರೂಜಿ ಅಂತ. adhyapaka ನೋಡಿ, ಅದಕ್ಕೆ ಶಿಕ್ಷಕರು ಏನಂತ ಉತ್ತರ ಕೊಡ್ತಾರೆ ಅಂತ. adhyapaka: ನಮಸ್ಕಾರ, ತುಮಾರ ನಾಮ್ ಕ್ಯಾ ಹೈ? ಅವಾಗ ಅಧ್ಯಾಪಕರು ಹೇಳ್ತಾರೆ, ಅಂದರೆ ಶಿಕ್ಷಕರು ಹೇಳ್ತಾರೆ, ನಮಸ್ಕಾರ, ನಿನ್ನ ಹೆಸರು ಏನು ಅಂತ ಕೇಳ್ತಾರೆ. ಅವಾಗ vidhyarathi ಹೇಳ್ತಾನೆ, ಮೇರಾ ನಾಮ್ ರಮೇಶ್ ಹೈ, ಯಹಾ ಮೇರಿ ಬಹೆನ್ ಹೈ. ನೋಡ್ರಿ, ಅವನು ತನ್ನ ತಂಗಿನ ಜೊತೆಲಿ ಕರ್ಕೊಂಡು ಬಂದಿರ್ತಾನೆ. ಅದಕ್ಕೆ ಹೇಳ್ತಾನೆ ಅವನು, ನನ್ನ ಹೆಸರು ರಮೇಶ್ ಹಾಗೂ ಇವಳು ನನ್ನ ತಂಗಿ ಅಂತ ಹೇಳಿ ಸರಿ ಪರಿಚಯ ಮಾಡಿಕೊಡ್ತಾನೆ. ಅವಾಗ ಅಧ್ಯಾಪಕರು ಹೇಳ್ತಾರೆ, ರಮೇಶ್ ತುಮಾರಿ ಬಹನ್ ಕಾ ನಾಮ್ ಕ್ಯಾ ಹೈ? ಹಾಗಾದರೆ ನಿಮ್ಮ ತಂಗಿ ಹೆಸರು ಏನು ಅಂತ ಹೇಳಿ ಶಿಕ್ಷಕರು ರಮೇಶನಿಗೆ ಕೇಳ್ತಾರೆ. ಅವಾಗ ರಮೇಶ್ ಉತ್ತರ ಕೊಡ್ತಾನೆ ನೋಡಿ, ಮೇರಿ ಬಹನ್ ಕಾ ನಾಮ್ ರಾಧಾ ಹೈ, ನನ್ನ ತಂಗಿ ಹೆಸರು ರಾಧಾ ಸರ್ ಅಂತ ಹೇಳಿ ರಮೇಶ್ ತಮ್ಮ ಒಬ್ಬ ಶಿಕ್ಷಕರಿಗೆ ಉತ್ತರವನ್ನು ಕೊಡ್ತಾರೆ. ಅದೇ ಥರ ಮುಂದಿನದಾಗಿ ಮತ್ತೆ ಅದಕ್ಕೆ ಶಿಕ್ಷಕರು ಏನಂತ ಕೇಳ್ತಾರೆ ನೋಡ್ರಿ, ರಾಧಾ ತುಮ್ ಕಹಾ ಪಡ್ತಿ ಹೋ? ಆವಾಗ ಶಿಕ್ಷಕರು ಅವ್ರಿಗೆ ಮತ್ತೆ ವಾಪಸ್ ಕೇಳ್ತಾರೆ ಏನಂತ, ರಾಧಾ ನೀನು ಎಲ್ಲಿ ಓದ್ತೀಯಾ ಅಂತೇಳಿ ಕೇಳ್ತಾರೆ. ಅಂದರೆ ಯಾವ ಸ್ಕೂಲಲ್ಲಿ ಓದ್ತಾ ಇದೀಯಾ ಅಂಥೇಳಿ ಶಿಕ್ಷಕರು ರಾಧಾನಿಗೆ ಕೇಳ್ತಾರೆ. ಆವಾಗ ರಾಧಾ ಏನಂತ ಉತ್ತರ ಕೊಡ್ತಾಳೆ ನೋಡಿ ಸ್ನೇಹಿತರೆ, ರಾಧಾ ಮೈ ಸರ್ಕಾರಿ ಸ್ಕೂಲ್ ಮೇ ಪಡ್ತಿ ಹೂಂ. ನೋಡ್ರಿ, ರಾಧಾ ಏನಂತ ಹೇಳ್ತಾಳೆ, ಸರ್ ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀನಿ ಅಂತ ಹೇಳಿ. ನೋಡಿ, ಅಧ್ಯಾಪಕರು ಕೇಳ್ತಾರ, ಯಹಾ ತುಮಾರಾ ಬಾಯಿ ಹೈ ಕ್ಯಾ ರಮೇಶ್, ರಮೇಶ್ ನಿಮ್ಮ ಅಣ್ಣನ ಅಂಥೇಳಿ ಕೇಳ್ತಾರೆ. ಅವಾಗ ರಮೇಶ್ ಹೇಳ್ತಾನೆ, ಹಾ ಹೇ ಮೇರೆ ಬಡೇ ಬಾಯಿ, ಹೌದು ಸರ್ ಇವರು ನನ್ನ ದೊಡ್ಡ ಅಣ್ಣ ಅಂಥೇಳಿ ಹೇಳ್ತಾರೆ. adhyapaka ಕ್ಯಾ ನಾಮ್ ಹೈ ಇಸ್ಕಾ ಅಂಥೇಳಿ ಕೇಳ್ತಾರೆ. ಮತ್ತು ನೋಡಿ, ಅವ್ರ ಜೊತೆ 3 ಜನ ಬಂದಿರ್ತಾರೆ ಅವರು. ಅವಾಗ ಕೇಳ್ತಾರೆ ಅಧ್ಯಾಪಕರು, ಕ್ಯಾ ನಾಮ್ ಹೈ ಇಸ್ಕಾ, ಅವರ ಹೆಸರೇನು ಅಂಥೇಳಿ ಕೇಳ್ತಾರೆ. ಅವಾಗ ರಮೇಶ್ ಹೇಳ್ತಾನೆ, ಇನ್ಕಾ ನಾಮ್ ಸುಹಾಸ್ ಹೇ. ನೋಡ್ರಿ, ಇವರ ಹೆಸರು ಏನಂತ ಹೇಳ್ತಾನೆ, ಸುಹಾಸ್ ಅಂತ ಹೇಳಿ ಹೇಳ್ತಾನೆ. adhyapaka ಹೇಳ್ತಾರೆ ನೋಡಿ ಮುಂದೆ, ತುಮಾರಿ ಪಿತಾಜಿ ಕ್ಯಾ ಕಾಮ್ ಕರ್ತೆ ಹೇ? ನೋಡ್ರಿ, ನಿಮ್ಮ ಒಂದು ಪಿತಾಜಿ ಅಂದರೆ ನಿಮ್ಮ ತಂದೆ ಏನು ಕೆಲಸವನ್ನು ಮಾಡ್ತಾರೆ ಅಂಥೇಳಿ ರಮೇಶನಿಗೆ ಕೇಳ್ತಾರೆ. ಅವಾಗ ರಮೇಶ್ ಹೇಳ್ತಾನೆ, ಮೇರೆ ಪಿತಾಜಿ ವಕೀಲ್ ಹೇ, ನನ್ನ ಒಬ್ಬ ತಂದೆ ಏನಪ್ಪ ಅಂತಂದರೆ ವಕೀಲರಾಗಿದ್ದಾರೆ ಸ್ನೇಹಿತರೆ ಸರ್ ಅಂಥೇಳಿ ರಮೇಶ್ ಸರಿಗೆ ಹೇಳ್ತಾನೆ. ಅವಾಗ ಅಧ್ಯಾಪಕರು ಕೇಳ್ತಾರೆ ನೋಡ್ರಿ, ಕ್ಯಾ ವೇ ಇಸಿ ಶಹರ್ ಮೇ ರಹತೆ ಹೇ, ಅವರು ಇದೇ ಒಂದು ಊರಲ್ಲಿ ಇರ್ತಾರಾ, ನಿಮ್ಮ ತಂದೆಯವರು ಇದೇ ಊರಲ್ಲಿ ಇರ್ತಾರಾ ಅಂಥೇಳಿ ರಮೇಶನಿಗೆ ಅಧ್ಯಾಪಕರು ಅಂದರೆ ಶಿಕ್ಷಕರು ಕೇಳ್ತಾರ. ಅವಾಗ ರಮೇಶ್ ಉತ್ತರವನ್ನು ಕೊಡ್ತಾನೆ ನೋಡಿ, ಜಿ ಹಾ ವೇ ಇಸಿ ಶಹರ್ ಮೇ ರಹತೆ ಹೇ ಗುರುಜಿ, ಹೌದು ಸರ್ ಅವರು ಇದೇ ಒಂದು ಊರಲ್ಲಿ ಇರ್ತಾರೆ ಅಂಥೇಳಿ ಹೇಳ್ತಾನೆ.
ಕ್ಯಾ ಮೈ ಆಪ್ಕಾ ನಾಮ್ ಜಾನ್ ಸಕ್ತಾ ಹೂಂ? ಅವಾಗ ರಮೇಶ್ ಕೇಳ್ತಾನೆ ಗುರುಜಿಗೆ, ಏನಂತ ಕೇಳ್ತಾನೆ? ಸರ್, ನಾನು ನಿಮ್ಮ ಹೆಸರು ತಿಳ್ಕೊಬೋದಾ, ನಿಮ್ಮ ಹೆಸರೇನಂತ ನಾನು ತಿಳ್ಕೊಬೋದಾ ಸರ್ ಅಂಥೇಳಿ ರಮೇಶ್ ಅಧ್ಯಾಪಕರಿಗೆ ಕೇಳ್ತಾರೆ. ಅವಾಗ ಅಧ್ಯಾಪಕರು ಹೇಳ್ತಾರೆ, ಹಾಂ ಅವಶ್ಯ ನೋಡ್ರಿ, ಅವಶ್ಯವಾಗಿ ತಿಳ್ಕೊಬೋದು, ಹೌದು ತಿಳ್ಕೊಬೋದು ಅಂಥೇಳಿ ಹೇಳ್ತಾರೆ. ಅವಾಗ ಹೇಳ್ತಾರೆ ನೋಡ್ರಿ, ಮೇರಾ ನಾಮ್ ಪವನ್ ಕುಮಾರ್ ಹೇ. ನೋಡ್ರಿ, ನನ್ನ ಹೆಸರು ಏನಂತ ಹೇಳ್ತಾರೆ ಅಧ್ಯಾಪಕರು ಶಿಕ್ಷಕರು, ನನ್ನ ಹೆಸರು ಪವನ್ ಕುಮಾರ್ ಅಂತ ಹೇಳಿ, ಪವನ್ ಕುಮಾರ್ ಹೇ ರಮೇಶ್ ಅಂತೇಳಿ ಹೇಳ್ತಾರೆ. ತುಮಾರ ಘರ್ ಕಹಾ ಹೇ? ಅವಾಗ ಮತ್ತು ಶಿಕ್ಷಕರು ಕೇಳ್ತಾರೆ ಅವ್ರಿಗೆ ಏನಂತ ಕೇಳ್ತಾರೆ, ನಿಮ್ಮ ಮನೆ ಎಲ್ಲಿದೆ ಅಂಥೇಳಿ ಶಿಕ್ಷಕರು ರಮೇಶನಿಗೆ ಕೇಳ್ತಾರೆ. ಅವಾಗ ರಮೇಶ್ ಏನಂತ ಉತ್ತರ ಕೊಡ್ತಾನೆ ನೋಡಿ, ಹಮಾರ ಘರ್ ವಿಜಯನಗರ್ ಮೇ ಹೇ. ನೋಡ್ರಿ, ನಮ್ಮ ಮನೆಯಲ್ಲಿದೆ, ವಿಜಯನಗರದಲ್ಲಿದೆ ಅಂಥೇಳಿ ರಮೇಶನು ಹೇಳ್ತಾನೆ. ಆಪ್ಕಾ ಘರ್ ಕಹಾ ಹೇ ಗುರುಜಿ? ಮತ್ತೆ ಕ್ವಶನ್ ಕೇಳ್ತಾನೆ ರಮೇಶ್ ಏನಂತೇಳಿ, ಆಪ್ಕಾ ಘರ್ ಕಹಾ ಹೇ ಗುರುಜಿ, ನಿಮ್ಮ ಒಂದು ಮನೆ ಎಲ್ಲಿದೆ ಸರ್ ಅಂಥೇಳಿ ವಿದ್ಯಾರ್ಥಿ ಅಂದರೆ ರಮೇಶು ಯಾರಿಗೆ ಕೇಳ್ತಾನೆ ಕ್ವಶನ್ನು? ಅಧ್ಯಾಪಕರಿಗೆ ಕೇಳ್ತಾನೆ. ಆವಾಗ ಅಧ್ಯಾಪಕರು ಹೇಳ್ತಾರ, ಮೇರಾ ಘರ್ ಬಿ ವಿಜಯನಗರ್ ಮೇ ಹೇ, ನನ್ನ ಮನೆಯು ಕೂಡ ಎಲ್ಲಿದೆ? ವಿಜಯನಗರದಲ್ಲಿದೆ ಅಂಥೇಳಿ ಅಧ್ಯಾಪಕರು ಮತ್ತೆ ರಮೇಶನಿಗೆ ಹೇಳ್ತಾರೆ. ತುಂಬಿ ಮೇರೆ ಘರ್ ಆನಾ. ನೋಡ್ರಿ, ಸರ್ ಹೇಳಿದ್ರು ನೀವು ಕೂಡ ನಮ್ಮ ಮನೆ ಬರ್ರಿ, ಮನೆಗೆ ಬರ್ರಿ ಅಂಥೇಳಿ ಹೇಳ್ತಾರೆ. ಆವಾಗ ರಮೇಶ್ ಹೇಳ್ತಾನೆ, ಹಾಂ ಗುರೂಜಿ ಜರೂರ್ ಆಯಂಗೆ, ಹಾಂ ಸರ್ ನಾವು ಏನಪ್ಪ ಅಂತಂದರೆ ಖಂಡಿತವಾಗಿ ಬಂದೇ ಬರ್ತೀವಿ ಸರ್ ಅಂಥೇಳಿ ರಮೇಶ ಹೇಳ್ತಾನೆ. ಅವಾಗ ಅಧ್ಯಾಪಕರು ಹೇಳ್ತಾರೆ, ಅಚ್ಚಾ ಚಲೋ ದೇರ್ ಹೋ ರಹಿ ಹೇ, ಹೌದಾ, ಹಾಗಾದರೆ ನಡೀರಿ ಹೋಗೋಣ, ಲೇಟ್ ಆಗ್ತಾ ಇದೆ ಅಂಥೇಳಿ ಹೇಳ್ತಾರೆ. ಆವಾಗ ರಮೇಶ್ ಹೇಳ್ತಾನೆ, ಧನ್ಯವಾದ ಗುರೂಜಿ ನಮಸ್ತೆ. ಆವಾಗ ರಮೇಶ್ ಹೇಳ್ತಾನೆ, ಧನ್ಯವಾದ ಗುರೂಜಿಗಳು, ಇಷ್ಟೊತ್ತನ ನಮ್ಮ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದ ಗುರೂಜಿ, ನಮಸ್ಕಾರ ಅಂಥೇಳಿ ಹೇಳ್ತಾನೆ. ಇಲ್ಲಿ ಏನಪ್ಪ ಅಂತಂದರೆ ಈ ಒಂದು ನಾವು ಪಾಠದಲ್ಲಿ ಏನು ತಿಳ್ಕೊಬೋದು ಅಂತಂದರೆ ವಿದ್ಯಾರ್ಥಿ ಹಾಗೂ ಶಿಕ್ಷಕರ ನಡುವೆ ಯಾವ ರೀತಿಯಾಗಿ ಮಾತುಕತೆ ನಡೆಯುತ್ತೆ ಅನ್ನೋದನ್ನು ಈ ಒಂದು ಪಾಠದಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, ವಿದ್ಯಾರ್ಥಿಗಳೇ. ಈ ಒಂದು ಪಾಠ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ತುಂಬ ಸರಳವಾಗಿ ಹೇಳ್ಕೊಟ್ಟಿದ್ದೀನಿ. ಈ ಒಂದು ಪಾಠವನ್ನು ಓದಿ ಅರ್ಥ ಮಾಡ್ಕೊಳ್ಳಿ. Thank you.